ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ 7:16 ಆಗಿದೆ. ಬೆಳಗ್ಗೆ 6:30ಗೆಲ್ಲ ಬಂದಿದ್ದಾಯಿತು ಆಲ್ಮೋಸ್ಟ್. ಆದರೆ ಬಂದ ಮೇಲೆ ಈ ಥರ ಬಾಕ್ಸ್ಗಳೆಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಹಾಗಲಕಾಯಿ ಪ್ಯಾಕ್ ಮಾಡಬೇಕು. ಇನ್ನೂ ಸ್ವಲ್ಪ ಹಾಗಲಕಾಯಿ ಕೊಯ್ಯೋದೇನೋ ಇದೆ. ಈ ಕಡೆ ಇವರೇನೋ ಬೆಳಗ್ಗೆ ಬಕಾಸುರ ವಂಶದವ್ರು ಇರಬೇಕು. ಬೆಳಗ್ಗೆ ನಿನ್ನೆ ಬಿಟ್ಟಿದ್ದೆಲ್ಲ ರಾತ್ರಿಯಲ್ಲಿ ನಿದ್ದೋದ್ರೆ ಇಲ್ಲ ಗೊತ್ತಿಲ್ಲ. ನೆನ್ನೆ ಬಿಟ್ಬಿಟ್ಟು ಬಂದಿದ್ದೀವಿ ಘಾಟಿನಲ್ಲಿ. ಅದು ಮೇಯ್ಬೇಕು, ಖಾಲಿ ಮಾಡಬೇಕು ಅಂತ ಖಾಲಿ ಮಾಡ್ತವ್ರೆ. ಆ ಕಡೆ ಇರೋರು ಕಾಲು ಗಿಚ್ಚೋದು, ಒಬ್ನೊಬ್ಬನ ಗುಮ್ಲಾಡೋದು, ಈ ಥರ ತರಲೆ ಆಟಗಳಾಡ್ತವ್ರೆ ಕೋತ್ಮುಂಡೆ ಮಕ್ಕಳು ಬೆಳಗ್ಗೆ. ಇನ್ನು ನಮ್ಮ ಕೆಂಚ ಎಲ್ಲ ಮಲ್ಕೊಂಡಿದ್ದಾರೆ, ಅವ್ರು ಎದ್ದಿಲ್ಲ ಸದ್ಯಕ್ಕೆ. ನಮ್ಮ ಪ್ರೇಮಕ್ಕ ಏನು ಮಾಡ್ತಾ ಇದ್ದಾರೆ? ಪ್ರೇಮಕ್ಕನವ್ರೇ, ಮಾವು ಏನು ಮಾಡ್ತಾ ಇದ್ಯಾ? ಪ್ರೇಮಕ್ಕನವರು ಆಲ್ರೆಡಿ ಕಾಯಿ ಕುಯ್ತಾ ಇದ್ದಾರೆ. ನಾನು ಬಾಕ್ಸ್ ರೆಡಿ ಮಾಡ್ಕೊ ಬರೋ ಸಾಕನೆ. ಹಾಂ, ಎಷ್ಟು ಒಂದೇ ಒಂದು ಬೇಸನ್ ಕೊಯ್ದಿದ್ದಾರೆ, ಇನ್ನು ಎರಡು ಬೇಸನ್ ಇನ್ನೊಂದು ಸ್ವಲ್ಪ ಹಾಕ್ಬೇಕು ಇನ್ನೊಂದು ಬೇಸನ್ಗೆ. ಅಲ್ಲಮ್ಮ, ನಾನು ಬರ್ತಾ ಇದ್ದೀನಂತ ಎದ್ದು ಕೂತ್ಕೊಂಡಿದ್ದೆ, ಎದ್ದು ಕೊಯ್ತಾ ಇದ್ದಿ ತಾನೆ ನೀನು? ನೋಡು, ಇಷ್ಟೊತ್ತು ಆ ಮಂಚದ ಮೇಲೆ ಮಲ್ಕೊಂಡಿದ್ದೇನ? ಹಾಂ, ಅಲ್ಲ, ಸ್ಕೂಲಲ್ಲಿ ಅಂಗ್ಲೋಡಿಗೆ ಹೋಗಿದ್ಯಾ? ಅದೇ ಅಂಗ್ಲೋಡಿನಾಗ ಹೇಳ್ಕೊಟ್ರಲ್ಲ, ಶಾಂತಕ್ಕ ಶಾಂತಕ್ಕ ಚೆನ್ನಾಗಿದ್ದೀಯಾ, ಮಂಚದ ಮೇಲೆ ಮಲಗಿದ್ದೀಯಾ ಅಂತ. ಮಂಚದ ಮೇಲೆ ಮಲ್ಕೊಂಡಿದ್ದೆನಾ? ನಾನು ಬರೋದು ನೋಡಿ ಎದ್ದಿದ್ದೀಯಾ ಕಳ್ಳಿ. ಹ್ಞೂ, ಗಡ್ಡ ಗಡ್ಡ ಅಂತ ನಡ್ಕ್ಬಿಡ್ತೀಯ. ಓಕೆ ಫ್ರೆಂಡ್ಸ್, ಇನ್ನು ಇಷ್ಟು ಕಾಯಿ ಕೊಯ್ಯೋದಿದೆ. ಒಂದು ನಾಲ್ಕು ಸಾಲು ಏನಿದೆ, ಇದು ಕೊಯ್ದುಬಿಟ್ಟು ಪ್ಯಾಕ್ ಮಾಡಬೇಕು ಕಣ್ರಿ. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ. ಸಂಜೆವರೆಗೂ ಸ್ಮಾಲ್ ಸ್ಮಾಲಾಗಿ ವೀಡಿಯೋ ಮಾಡ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಒಬ್ಬ ಹಳ್ಳಿ ಹುಡುಗನ್ನ ಬೆಳೆಸ್ಬೇಕು, ಒಬ್ಬನ್ನ ರೈತನ್ನ ಬೆಳೆಸ್ಬೇಕು ಅಂತ ಏನಾನು ಸ್ವಲ್ಪ ಆಸೆ ಇದ್ದರೆ ದಯವಿಟ್ಟು ನೋಡ್ತಾ ಇರೋರೆಲ್ಲ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ಡೈಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಇದೇ ರೀತಿಯಾಗಿ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಗಾಡಿ ಬರ್ತದೆ. ಗಾಡಿ ಟೈಮಿಂಗ್ಸ್ ಪಿಕಪ್ ಮಾಡೋದಿಲ್ಲ. ಆಮೇಲೆ ಅವರು ಬಂದು ಕ್ಯಾಕರ್ಸಿ ಥುಕ್ ನನ್ನ ಮಗನೇ ಅಂತ ಉಗಿದ್ಬಿಟ್ಟು ಹೋಗಲ್ಲೇ ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಓಡೋಗ್ಬಿಡ್ತಾರೆ. ಆಮೇಲೆ ಎತ್ಕೊಂಬಂದು ರೋಡ್ಗೆ ಹಾಕು ಹಂಗೆ ಹಿಂಗೆ ಅಂತ ರಾಗಗಳು ಎಳಿತಾರೆ. ಅವ್ರು ಬರೋಕ್ಕಿಂತ ಮುಂಚೆ ಫಸ್ಟ್ ಬಾಕ್ಸ್ ಮಾಡೋಣ, ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಣ. ಆಮೇಲೆ ಮಾಡ್ತೀನಿ ವೀಡಿಯೋ ನೋಡಿ. ಮಾವು ಗಾಡಿ ಬರ್ತೈತೆ, ಬೇಗ ಬೇಗ ಕೊಯ್ಯೆ, ತರಾಡ್ಬೇಡ.
ಓಕೆ ಫ್ರೆಂಡ್ಸ್, ಬಾಕ್ಸ್ ಮಾಡಿದ್ದಾಯಿತು, ಮಾರ್ಕ್ ಹಾಕಿದ್ದಾಯಿತು, ನಮ್ಮ ಕೆಲಸ ಮುಗೀತು. ಈಗ ಸಮಯ ಬಂದು ಕರೆಕ್ಟಾಗಿ 11:30 ಆಗಿದೆ ಆಲ್ಮೋಸ್ಟು. ಈಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಟಿಫನ್ ಮಾಡಿಕೊಂಡು ಬರೋಣ. ಇನ್ನು ಮಧ್ಯಾಹ್ನವರೆಗೂ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ ಆಲ್ಮೋಸ್ಟು. ಓಕೆ, ಮುಂದಕ್ಕೆ ಏನೇನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈಗ ನಮ್ಮಮ್ಮ ಚಾಪೆ ಹಾಕ್ತಾ ಇದ್ದಾರೆ, ಊಟ ಮಾಡೋಕ್ಕೆ ಕುತ್ಕೊಳಕ್ಕೆ ಚಾಪೆ ಹಾಕಿದ್ದಾರೆ, ಬ್ಲ್ಯಾಕ್ ಕಲರ್ ಚಾಪೆ. ಪ್ರೇಮಕ್ಕ ಅವರೇ, ಹೊಟ್ಟೆ ಹಸಿತೈತೆ, 11:30, ಬೇಗ ಎತ್ಕೊಳ್ರಿ ಟಿಫಿನ್ನು, ಊಟ ಮಾಡೋಣ.
ಕಡಿಮೆ ರೇಟ್ದಾಗ.
ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಏನಂದರೆ ನಮ್ಮ ಮನೆಯಲ್ಲಿ ವಾಂಗಿಬಾತು ಮತ್ತು ನಿನ್ನೆ ರಾತ್ರಿ ಬೋಂಡ ಮಾಡಿದರು, ಮಿಗ್ಲಿತ್ತು, ತಂಗ್ಳು ಬೋಂಡ ಎತ್ಕೊಂಬಂದವ್ರು ನಮ್ಮಮ್ಮ. ಏನಂದರೆ ನಿನ್ನೆ ಸಂಜೆ ಬಂದು ಮಳೆ ಬೀಳ್ತಾಯಿತ್ತು, ಹಾಗೆ ಪಕ್ಕದ ಮನೆಯವ್ರು ಸಬ್ಬಕ್ಕಿ ಕೊಟ್ಟಿದ್ದರು. ಹಾಗಾಗಿ ಬೋಂಡ ಮಾಡಬೇಕು ಅಂತ ಆಸೆ ಆಗಿ ಇವತ್ತು ಬೋಂಡ ಮತ್ತು ಜೊತೆಗೆ ವಾಂಗಿಬಾತು ಈ ಥರ ಹತ್ಕೊಂಡು ಬೋಂಡನ ಈ ಥರ ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ವಾಂಗಿಬಾತು. ಹಾಗೆ ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸು ಇವತ್ತು ನಿಮ್ಮ ಮನೇಲಿ ಬೆಳಗ್ಗೆ ಟಿಫನ್ ಏನೇನು ಮಾಡಿದ್ರು ಅಂತ ಹೇಳ್ಬೇಕಂತ ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿ, ಹೆಗ್ಣ ಬಂದು ಆಲ್ಮೋಸ್ಟ್ ಅಲ್ಲೆಲ್ಲ ತೋಡ್ಕೊಂಡು ಬರ್ತಾಯಿತ್ತು, ಸುಮ್ಮನೆ ಇದ್ದೆ. ಇವಾಗ ನೋಡಿದ್ರೆ ಸಂಪತ್ರಕ್ಕೆ ಬೇರೆ ಬಂದ್ಬಿಟ್ಟೈತೆ ಹೆಗ್ಣ. ಹಾಗಾಗಿ ಆ ಬಕ್ಕಿಗಳಿಗೆಲ್ಲ ನೀರು ಬಿಡ್ತಾ ಇದ್ದೀನಿ. ಆಲ್ಮೋಸ್ಟು ಬರುತ್ತೇನೋ ಇದ್ದರೆ ಆಚೆ ಕಡೆ ಬಂದ್ಬಿಡ್ಲಿ, ಹೊರಗಡೆ ಬಂದ್ಬಿಡ್ಲಿ ಅಂತ ನೀರು ಬಿಡ್ತಾ ಇದ್ದೀನಿ. ಅದೇನೋ ಬರೋ ಮಟ್ಟನೇ ಇಲ್ಲ, ಅರ್ಧ ಗಂಟೆಯಿಂದ ಹೋಗ್ತಾನೆ ಐತೆ ಬಕ್ಕೆನಲ್ಲಿ. ಆದರೆ ಅದಂತೂ ಬರಲಿಲ್ಲ. ಅಲ್ಲಿಗೂ 2 ಪೈಪ್ ಹಾಕ್ಬಿಟ್ಟಿದ್ದೀನಿ, ನೀರು ಜಾಸ್ತಿ ಹೋಗಲಿ ಬೇಗ ಬರಲಿ, ಇಲ್ಲಿ ಹೆಗ್ಗಣ ಏನಾನ ಇದ್ರ ಒಳಗಡೆ ಅಂತ. ಆದರೂ ವರ್ಕೌಟ್ ಆಗಲಿಲ್ಲ, ಏನೋ ಬಂದಿಲ್ಲ ಅದಿನ್ನು. ಓಕೆ, ನೋ ಪ್ರಾಬ್ಲಮ್, ನಾಳೆ ಮಾಡ್ತೀನಿ ಅದು ಕೆಲಸ. ಏನು ಕೆಲಸ ಮಾಡ್ತೀನಂತಪ್ಪ ಅಂದರೆ, ಕ್ಲೋರೋ 50 ಒಂದು ಅರ್ಧ ಲೀಟ್ರ್ ತಂದ್ಬಿಟ್ಟು ಈ ಬಕ್ಕೆನಾಗ ಬಿಟ್ಟರೆ ನನ್ನ ಮಗಂದು ಎಲ್ಲೆಲ್ಲಿ ತೋಡ್ಕೊಂಡವೋ ಇಲ್ಲೆಲ್ಲ ತೋಡಿಕವೆ. ಮಗಂದು ಎಲ್ಲೆಲ್ಲಿ ಬಕ್ಕೆ ಕಲೆಕ್ಷನ್ಗಳವ ಎಲ್ಲ ಹೋಗಿ ತುಂಬ್ಕೊಂಬಿಡ್ಬೇಕು. ಹೆಗ್ಣಾಗ ಯಾವುದೇ ರೀತಿಯಾಗಿ ವಾಸ ಮಾಡ್ಕೊಡ್ದು ಆ ಕೆಲಸ ಮಾಡ್ತೀನಿ. ನೀವು ಅಷ್ಟೇ ರೈತರು, ನಿಮ್ಮ ತೋಟದಲ್ಲಿ ಏನಾನ ಹೆಗ್ಣಾಗ್ಲು ಬಲೆ ಕೆಲ್ಸ್ಕೊಡ್ತಾ ಇದ್ರೆ ಹಿಡಿಯೋಕ್ಕಾಗಲಿಲ್ಲ, ಸಾಯ್ಸೋಕ್ಕಾಗಲಿಲ್ಲ ಅಂದರೆ ಜಸ್ಟ್ ಈ ಥರ ನೀರು ಬಿಡ್ರಿ.
ಹೊರ್ಗಡೆ ಬಂದ್ರೂ ತಿರ್ಗಾ ಹೋಗಿ ವಾಸ ಮಾಡ್ತಾವವು. ಫಸ್ಟ್ ಈ ಥರ ನೀರು ಬಿಟ್ಬಿಡ್ರಿ, ಹೋದಷ್ಟು ಹೋಗ್ಲಿ ನೀರು. ಅದಾದ ಮೇಲೆ ಕ್ಲೋರೋ 50 ಅಂತ ಬರುತ್ತೆ, ಔಷಧಿ ಅಂಗಡಿನಲ್ಲಿ ಸಿಗುತ್ತೆ ನೋಡ್ರಿ. ಈ ಎರೆಹುಳುಗೆಲ್ಲ, ಇದು ಗೊಣ್ಣೆ ಹುಳುಗಳಿಗೆಲ್ಲ ಹಾಕ್ತೀವಿ ನಾವು. ಅದನ್ನು ಎತ್ಕೊಂಡು ಬಂದು ಈ ಥರ ನೀರು ಬಿಟ್ಬಿಟ್ಟು ಅದ್ರಲ್ಲಿ ರೊಸಷ್ಟೇ ರೊಸಷ್ಟೇ ಹಾಕಿ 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 ಬಿಡ್ರಿ. ಆ ಸ್ಮೆಲ್ಗೆ ನನ್ನ ಮಗಂದ ಆ ಬಕ್ಕೆನಲ್ಲಿ ವಾಸ ಅಂತೂ ಮಾಡೋದೇ ಇಲ್ಲ ಇಲಿಗಳು. ಇದು ಒಳ್ಳೆ ಇನ್ಫಾರ್ಮೇಷನ್ನು, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿರಿ, ಎಲ್ಲ ರೈತರಿಗೂ ಯೂಸ್ ಆಗಲಿ. ಈಗ ಸಮಯ ಬಂದು 3:30 ಆಗಿದೆ. ಇವಾಗ ಏನಪ್ಪ ದಬ್ಬಾಕಕ್ಕೆ ಹೋಗ್ತಾ ಇದ್ದೀನಿ, ಏನು ಕೆಲಸ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ಮೋಸ್ಟು ಇವಾಗ ಬಂದು ತೊಂಡೆಕಾಯಿ ಬಿಡ್ಕಳಕ್ಕೆ ಹೋಗ್ತಾ ಇದ್ದೀವಿ. ತೊಂಡೆಕಾಯಿ ಇವಾಗ ಸ್ಟಾರ್ಟ್ ಮಾಡಬೇಕು. ಆಲ್ಮೋಸ್ಟ್ ಇವತ್ತು ಮತ್ತು ನಾಳೆ ಬಿಡಿಸ್ತೀವಿ. ಅದಾದಮೇಲೆ ನಾಳಿದ್ದು ಬಂದು ಹಬ್ಬ ಇದೆ, ಏನಂತ ಹೇಳಿದ್ರೆ ಸಂಕ್ರಾಂತಿ ಹಬ್ಬ. ಓಕೆ, ಪೊಂಗಲ್ <laughs> ತಮಿಳ್ನಾಡವ್ರಿಗೆ ಸಿಕ್ಕಾಪಟ್ಟೆ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಆ ಹಬ್ಬಕ್ಕೆ ಒಂದಿನ ನಿಲ್ಲಿಸ್ಬೇಕಾದೈತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಒಂದಿನ ನಾವು ಕೂಡ ರೆಸ್ಟ್ ಆಗೋಣ. ಇವಾಗ ನಾವು ಕೂಡ ಒಂದಿನ ರೆಸ್ಟ್ ಆಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಸದ್ಯಕ್ಕೆ ನಮ್ಮಮ್ಮ ಬಂದು ಆಲ್ರೆಡಿ ಬಿಡಿಸ್ತಾ ಇದ್ದಾರೆ ತೊಂಡೆಕಾಯಿನ. ಆಗಲ್ ಗಿಡಕ್ಕೆ ನೀರು ಕೂಡ ಬಿಟ್ಟಿದ್ದೀನಿ. ಮೋಡ ಕಡೆದ ವಾತಾವರಣ, ಮಳೆ ಅಂತೂ ಬೀಳ್ತಾನೆ ಐತೆ, ತಿಕ್ಕ ತೊಳೆಯಕ್ಕೆ ನೀರಿಲ್ಲ. ಸದ್ಯಕ್ಕೆ ನಮ್ಮಮ್ಮ ಇಲ್ಲಿ ಬಿಡಿಸ್ತಾ ಇದ್ದಾರೆ. ಆಗಲ್ ಗಿಡಕ್ಕೆ ನೀರು ಕೂಡ ಬಿಟ್ಟಿದ್ದೀನಿ. ತ್ಯಾಮ ಇದೆ, ಆದರೂ ಕೂಡ ಯಾಕಪ್ಪ ಅಂತ ಹೇಳಿದ್ರೆ ಮನೆ ಹಾಕಿದ ಬೇಸಾಯ, ಅದಲ್ದಿರ ಇವತ್ತು ಹಾಗಲಕಾಯಿ ಬೇರೆ ಕಟಾವು ಮಾಡೋದ್ನಲ್ಲ, ಹಾಗಾಗಿ ಸ್ವಲ್ಪ ಬಿಡೋಣ ಅಂತ ಬಿಡ್ತಾ ಇದ್ದೀನಿ. ಇವಾಗ ನಮ್ಮಮ್ಮ ತೊಂಡೆಕಾಯಿ ಬಿಡಿಸ್ತಾ ಇದ್ದಾರೆ. ಪ್ರೇಮಕ್ನರೇ, ಏನು ಸಮಾಚಾರ? ಕಾಯಿ ಕೀಳು ಬಾ, ಬರ್ತೀನಮ್ಮ. ಆಯ್ ಮರ್ತೋದ್ ನಮ್ಮವು. ಹಾಂ, ಇವಾಗ ನೆಂದೋಗೈತೆ, ಅದು ಕಟ್ಕೊಂತೀಯಾ? ನೋಡಿ, ಖರ್ಚಿಫ್ ಹೇಳಿದ್ರು, ಅದನ್ನು ಮರ್ತೋಟ್ ಬಂದೆ. ಮತ್ತೆ ಓಡಿಸ್ತಾ ಇದ್ದಾರೆ ನನ್ನ. ಮತ್ತೆ ಕೆಳಗಡೆ ಹೋಗ್ಬಿಟ್ಟು ಮತ್ತೆ ಕಾಯಿ ಕೀಳಕ್ಕೆ ಸ್ಟಾರ್ಟ್ ಮಾಡಬೇಕು ಕಣ್ರಿ. ಸಮಯ ಬಂದು 5 ಗಂಟೆ 11 ನಿಮಿಷ ಆಗಿದೆ ಆಲ್ಮೋಸ್ಟು. ಇವಾಗ ಎರಡೆರಡು ಸಾಲು ಕಿತ್ರಿ, ಏನಂದರೆ ಎರಡೆರಡು ಸಾಲು ಕಿತ್ತಿದ್ದೀವಿ. ಅಲ್ಲಿ ಮೂಟೆ ಕಾಣಿಸ್ತದೆಯಲ್ಲ, ಅಷ್ಟು ಕಿತ್ತಿದ್ದೀವಿ. ಇವಾಗ ಒಂದು ಈ ಸಾಲುಗಳು ಹೋಗ್ತೀವಿ. ಈ ಸಾಲು ಹೋದರೆ ಒಂದು ಅರ್ಧ ಮೂಟೆ ಆಗುತ್ತೆ. ಇನ್ನು ಬೆಳಗ್ಗೆ ಬಂದು ಬೇಗ ಆಗುತ್ತೆ. ಹಾಗಾಗಿ ಸಂಜೆ ಸ್ವಲ್ಪ ಕಿತ್ತು ಮಾಡ್ಕೊತೀವಿ. ನಾನು ಕುತ್ಕೊಂಡು ರೆಸ್ಟ್ ಹಾಕ್ಕೊತಾ ಇದ್ರೆ ಈ ಕಡೆ ನಮ್ಮಮ್ಮ ಬಂದು ಎಲ್ಲ ಅಡಿಕೆ ಹಾಕ್ಕೊಂತವ್ರೆ. ಪ್ರೇಮಕ್ಕ, ಏನಮ್ಮ ಏನಮ್ಮ ಒಳ್ಳೆ ಹಸನ ಎಮ್ಮೆನ ಥರ ಯಾವಾಗ ನೋಡ್ರೆ ನಂಬ್ರಾಗ್ತಾ ಇರ್ತೀಯ ನೀನು. ಹಾಂ, ಹಾಗೇ ಏನಂದರೆ ತುಂಬ ದಿನ ಆಯಿತು ನಮ್ಮ ಬಾವಿನ ತೋರಿಸಿ. ನೋಡಿ ನಮ್ಮ ಬಾವಿ ಹೇಗಿದೆ ಅಂತ. ಏನಪ್ಪ ಬಾವಿ ಅಂತ ಇದ್ದೇನೆ, ಬೇರೆ ಮರಗಳು ಬೆಳ್ಕೊಂಡಿದ್ದೆ ಅಂದ್ಕೊಂಡಿದ್ರ? ಏನಂದರೆ ಒಂದು ಹತ್ತಿ ಮರ ಬೆಳ್ಕೊಂಡೈತೆ, ಇನ್ನೊಂದು ಬಂದು ರಾಗಿ ಮರ ಬೆಳ್ಕೊಂಡಿದ್ದೆ. ಆ ರಾಗಿ ಮರ ಬಂದು ಮೇಲೇ ಐತೆ ಅದು ಆಲ್ಮೋಸ್ಟು. ಅದು ಹೆಂಗೆ ಬಂತ ಗೊತ್ತಿಲ್ಲ, ಅಲ್ಲಿ ಬೆಳ್ಕೊಂಬಂದೈತೆ. ಹಾಗಾಗಿ ಹುಷಾರಾಗಿ ಇಟ್ಕೊಬೇಕು ನನ್ನ ಕ್ಯಾಮ್ರಾನ. ಯಾವ ಮಾರಿದ್ರೆ ದಬ್ಬಾಕಣ್ಣ ಪ್ರೋಗ್ರಾಮ್ ಇರ್ತದೆ, ದಬ್ಬಾಕಂಡೈತೆ ಅಂದರೆ ಅಷ್ಟು ಒಳಗಡೆ ಇಳ್ದು ಯಾರು ಕೂಡ ಎತ್ಕೊಬರೋಕ್ಕಾಗಲ್ಲ. ಹಾಗಾಗಿ ಗಟ್ಟಿಗೆ ಇಟ್ಕೊಂಡೆ ನಾವು ಫೋನ್ನ.
ನೋಡಿ, ಆಲ್ಮೋಸ್ಟ್ ನಾವು ಕಸ ಕಡ್ಡಿ ಹಾಳು ಮೂಳೆ ಎಲ್ಲ ತಗೊಂಬಂದು ತಗೊಂಬಂದು ತುಂಬ್ತಾನೆ ಇರ್ತೀವಿ. ಆಲ್ಮೋಸ್ಟು ಸ್ವಲ್ಪ ಮುಚ್ಚಿದೆ ಅದು. ಅಂಡರ್ಗ್ರೌಂಡು ನೋಡಿ, ಅಂಡರ್ಗ್ರೌಂಡ್ ಕಾಣಿಸ್ತಾ ಇದೆ ನಿಮಗೆ? ಕೆಳಗಡೆ ತೂತ ಕಾಣಿಸ್ತಾ ಇದೆ ನೋಡಿ. ಆ ತೂತು ಅಂತೂ ಇನ್ನೂ ಮುಚ್ಚಿಲ್ಲ ಅಮ್ಮ. ಅಂಡರ್ಗ್ರೌಂಡ್ ಮುಚ್ಚೇ ಇಲ್ಲಮ್ಮ. ಹಂಗೆ ಹಾಂ ಏನಮ್ಮ? ನಿನ್ನ ತಲ್ಕಾಯಿ ಬಂದ್ಬಿಟ್ಟೈತೆ ಮೇಲ್ಕ, ಸ್ವಲ್ಪ ಮುಚ್ಚಿರೋದಲ್ಲಿ. ಹಾಗೆ ಒಂದು ಈ ಮರ ಐತಿ, ಪ್ಲೀಸ್ ಮರ. ಅದೇನೋ ಇಷ್ಟು ದಿನ ನೇತ ಹಾಕೊಂಡಿತ್ತು, ಇವಾಗ ಅದಕ್ಕೆ ಬಿಟ್ಟು ತಿಂದು ಇದಾಗೈತೆ ಅಮ್ಮ. ಬೆಂಕಿ ಇಕ್ಬಿಟ್ರೆ ಅಮ್ಮ ಈ ಮರ ಗಿಡ ಎಲ್ಲ ಒಣ್ಕೊಂಡ ಬಿಡ್ತದ್ಲಿ ಅಮ್ಮ. ಬೆಂಕಿ ಇಕ್ಕರೆ ಸ್ವಲ್ಪ ಕ್ಲೀನ್ ಆಗುತ್ತೆ ಇದು. ಅಬೇ ಹೊಡೆದ್ರೆ ಬೆಳಕಿದಲ್ಲ. ಅದೇ ಒಂದು 2 ಲೀಟ್ರ್ ಪೆಟ್ರೋಲ್ ತರಬೇಕು, ಸುರಿಬೇಕು. ಮೇಲಿಂದ ಒಂದು ಪಂಜ್ ಮಾಡ್ಕೊಂಡು ಕೆಳಗಡೆ ಬಿಸಾಕಿದ್ರೆ ಅಂಟ್ಕೊಂಡು ಉರಿತದೆ. ಒಂದು ವಾರ ಉರಿತದೆ ಬೇಕಾದ್ರೆ. ಓಕೆ ಅಮ್ಮ, ಎಲ್ಲ ಅಡಿಕೆ ಹಾಕಿದ್ದಾಯ್ತಾ? ಇನ್ನೊಂದು ಸ್ವಲ್ಪ ಹೊತ್ತಿದೆ, ಅಷ್ಟೊತ್ತಿಗೆ ಸಾಲೆ ಎಬ್ಬರಿಸಿದ್ರೆ ಬೆಳಗ್ಗೆ ಬಂದು ಏನಂದರೆ ಮೊದಲೇ ಆರ್ಡ್ರ್ ಮಾಡಿದ್ದಾರೆ, ನಾಳೆ ಹೇಗಾದರೂ ಮಾಡಿ ಇಟ್ಟಾಕಿ ಎಬ್ಬರಿಸ್ಬೇಕು ಸೆಂಟ್ರ್ ಟಾಕ್ ಅಂತ. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ, ಆದಷ್ಟಾಗಲಿ. ಇವಾಗ ನಮ್ಮ ಮುಂದೆ ಎಲ್ಲ ಅಡಿಕೆ ಹಾಕೊಂಡಿದ್ದಾಯ್ತು. ಕಡಿ ಪುಡಿ ಹಾಕಂತ ಇದ್ದಾರೆ, ಶೋಧಿಸ್ತಾ ಇದ್ದಾರೆ. ಏನು ನಗುತ್ತೀಯಮ್ಮ? ಎಲ್ಲ ಸ್ವಲ್ಪ ಸ್ಮೈಲ್ ಕೊಡ ಮಾವು, ಸ್ಮೈಲ್ ಪ್ಲೀಸ್. ಈಗ ಸಮಯ ಬಂದು 6:30 ಆಗಿದೆ. ಆಲ್ಮೋಸ್ಟು ಇಷ್ಟೊತ್ತಾಯಿತು ತೋಟದಿಂದ ನಾವು ಮನೆಗೆ ಬರೋ ಸಕ್ನೆ. ಇನ್ನು ಇವಾಗ ಮನೆಗೆ ಬಂದಿದ್ದೀನ, ಒಂದು ಕಪ್ ಕಾಫಿ ಕೊಟ್ಕೊಂಡು ಟಿವಿ ನೋಡ್ಕೊಂಡು, ಅದಾದಮೇಲೆ 9 ಗಂಟೆಗೆ ಊಟ ಮಾಡಿ ಮಲ್ಕೊಂಡು ಮತ್ತೆ ಬೆಳಗ್ಗೆಗೆ ತೋಟ ಕಡೆ ಎದ್ದೋಗೋದು. ಈ ಥರ ಇರುತ್ತೆ ನಮ್ಮ ದಿನನಿತ್ಯದ ಒಂದು ರೋಟೀನ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕಿದ್ದೀನಿ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ, ಒಬ್ಬ ಹಳ್ಳಿ ಹುಡುಗಂಗೆ ಸಪೋರ್ಟ್ ಮಾಡಬೇಕು, ಒಬ್ಬ ರೈತ ಬೆಳಿಬೇಕು ಅಂತ ಏನಾರ ನಿಮ್ಮ ಮನಸ್ಸಲ್ಲಿ ಆಸೆ ಇದ್ದರೆ ದಯವಿಟ್ಟು ನೋಡ್ತಾ ಇರೋರೆಲ್ಲ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ವಿಡಿಯೋಗಳನ್ನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.